ಆರಂಭದಲ್ಲಿ ಮೇಳಕ್ಕೆ ಸೇರಿದಾಗ ಉದಾಹರಣೆಗೆ ಒಂದು ದೇವಿ ಮಹಾತ್ಮೆ ಪ್ರಸಂಗದಲ್ಲಿ ಧೂಮ್ರಾಕ್ಷನ ಪಾತ್ರ ಮಾಡ್ತಿದ್ದವರು ಈಗಲೂ ಅದನ್ನೇ ಮಾಡುವವರಿದ್ದಾರೆ. ಅದು ಮುಂದೆ ಹೋಗುವುದಿಲ್ಲ. ನನ್ನ 24 ಗಂಟೆಯು ನನಗೆ ಸಾಲದಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ, ಈಗಲೂ ಮಾಡ್ತಾ ಇದ್ದೇನೆ. ಈಗ ನನ್ನಲ್ಲಿ ವಾಕ್ಚಾತುರ್ಯ ತುಂಬ ಬೇಕು, ಶೇಣಿಯವರಾಗಿ ಮಾತಾಡಬೇಕು ಅಂತ ಹೇಳಿದರೆ ನನ್ನಿಂದ ಅಸಾಧ್ಯ ಇಲ್ಲ. ಅಂದರೆ ಕೆಲವು ವರ್ಷಗಳ ಹಿಂದೆ ನನ್ನ ಹುಟ್ಟೂರು ಸರಪಾಡಿ ಹತ್ತಿರ ಸರಪಾಡಿ ಶ್ರೀ ಶರಬೇಶ್ವರ ದೇವಸ್ಥಾನ ಇದೆ.
ಹ್ಮ್ ಹ್ಮ್
ಅಲ್ಲಿನ ಸ್ಥಳ ವಿಶೇಷತೆಯನ್ನು ಎಲ್ಲ ಒಂದು ಕ್ರೋಢೀಕರಿಸಿ ಅದರ ಹಿನ್ನೆಲೆಯನ್ನು ಸ್ವಲ್ಪ ಹಿರಿಯರಿಂದ ತಿಳಿದು ಒಂದು ಪ್ರಸಂಗ ಬರೆದೆ, ಯಕ್ಷಗಾನ ಪ್ರಸಂಗ, ಸರಪಾಡಿದ ಸರ್ಪೆ ಅಂತ. ಆ ಪ್ರಸಂಗ ಆರಂಭ ಮಾಡಿದ ನಾವು ಮಂಗಳೂರಿನ ಪುರಭವನದಲ್ಲಿ. ಆ ಪ್ರದರ್ಶನ ದಿನದಂದು ಟಿಕೆಟ್ ಸಿಗದೆ ಜನರ ನೂಕು ನುಗ್ಗಲಿಂದ ಲಾಠಿಚಾರ್ಜ್ ಕೂಡ ಆಗಿತ್ತು.
ಹ್ಮ್
ಅಷ್ಟು ಒಂದು ಪ್ರಚಾರ ಇತ್ತು. ಆ ಪ್ರಸಂಗ ಮತ್ತೆ ಮುಂಬೈಯಲ್ಲಿ ಆಯಿತು. ಅಲ್ಲಿ ಕೂಡ ಟಿಕೆಟ್ ಸಿಗದೆ ಗಲಾಟೆ ಎಲ್ಲ ಆಯಿತು. ನೂರಾರು ಪ್ರಯೋಗ ಕಂಡಿದೆ. ಆ ಪ್ರಸಂಗ ನಡೀತಿರುವಂಥ ಸಂದರ್ಭದಲ್ಲಿ ನನಗೆ ಸರಪಾಡಿದ ಸರ್ಪೆ ಎನ್ನುವಂಥ ಬಿರುದು ಕೊಟ್ಟು ಸನ್ಮಾನ ಮಾಡಿದ್ದು ಬಾಂಬೆಯಲ್ಲಿ. ಆಮೇಲೆ ಆ ಹೆಸರು ನನಗೊಂದು ಉಪನಾಮ ಆಗಿ ಚಾಲ್ತಿಯಲ್ಲಿ ಬಂತು, ಸರಪಾಡಿ ಸರ್ಪೆ.
ಹ್ಮ್ ಹ್ಮ್.
ನೋಡಿ, ನೀವು ಉಲ್ಲೇಖ ಮಾಡಿದಂತೆ ನಮ್ಮ ಕೃಷಿಕ ಕುಟುಂಬ, ರೈತರು ನಮ್ಮ ಹಿಂದೆ ಮುಂದೆ ಅಂದರೆ ನನ್ನ ಯಾರು ಕೂಡ ಯಕ್ಷಗಾನದಲ್ಲಿ ಕಲಾವಿದರಾಗಿದ್ದದ್ದು ಇಲ್ಲ. ಬಾಲ್ಯದಲ್ಲಿ ಯಕ್ಷಗಾನವನ್ನು ನೋಡುವಂಥ ಒಂದು ಗೀಳಿತ್ತು. ನನ್ನ ತಾಯಿಗೂ ಕೂಡ ಇತ್ತಂತೆ ಅಪರೂಪದಲ್ಲಿ. ಆವಾಗೆಲ್ಲ ನಮ್ಮ ಬಾಲ್ಯ ಪ್ರಾಯದಲ್ಲಿ ಯಕ್ಷಗಾನ ಎಲ್ಲ ಆಗೋದು ಅಪರೂಪದಲ್ಲಿ ಅಪರೂಪ. ಅಂಥ ಸಂದರ್ಭದಲ್ಲಿ ನನ್ನ ತಾಯಿ ಕೆಲವು ಯಕ್ಷಗಾನ ಪ್ರದರ್ಶನ ನೋಡಿರ್ಬೋದು. ನನಗೂ ಬಂತು ಆಸಕ್ತಿ ಅದರಲ್ಲಿ. ನಾನು ನೋಡ್ತಾ ಇದ್ದೆ. ವರ್ಷಕ್ಕೆ ಒಂದು ಎರಡು ನಮ್ಮೂರಿಗೆ ಯಕ್ಷಗಾನ ತಂಡಗಳು ಬಂದು ಪ್ರದರ್ಶನ ಮಾಡುವಾಗ ಅದನ್ನು ನೋಡುವಂಥ ಒಂದು ಬಯಕೆ ಇತ್ತು. ಅದು ಎಲ್ಲಿವರೆಗೆ ಇತ್ತಂದರೆ, ನಾನು ಶಿಕ್ಷಣ ಪಡೆದು ಬಾಲ್ಯ ಶಿಕ್ಷಣ ನನದು ಸರಪಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಆ ಶಾಲೆ ಹತ್ತಿರ ಒಂದು ದೊಡ್ಡೊಂದು ಮಾವಿನ ಮರ ಇತ್ತು. ಆ ಮಾವಿನ ಮರದಲ್ಲಿ ಮನುಷ್ಯರ ಕೈಗೆ ಎಟಕದಷ್ಟು ಎತ್ತರದಲ್ಲಿ ಪ್ರಚಾರ ನಿಮಿತ್ತ ದೊಡ್ಡ ಪೋಸ್ಟರ್ ಹಚ್ಚುತ್ತಿದ್ದರು. ಆವಾಗ ಯಕ್ಷಗಾನದ ಪ್ರಚಾರ ಅಂದರೆ ಅಂಥ ಪೋಸ್ಟರ್ಗಳನ್ನು ಹಚ್ಚುವುದು ದೊಡ್ಡ ದೊಡ್ಡ ಎತ್ತರ ಗೋಡೆಗಳಲ್ಲಿ, ಮರಗಳಲ್ಲಿ. ಆ ಮರದಲ್ಲಿ ಹಚ್ಚಿದಂತಹ ಪೋಸ್ಟರನ್ನು ನೋಡುವುದೇ ಒಂದು ನಮಗೆ ಪರಮಾನಂದ. ಶಾಲೆಗೆ ಹೋಗುವಾಗಲೂ ಅದನ್ನೇ ನೋಡುವುದು, ಏನಿಲ್ಲ ಅದರಲ್ಲಿ, ಇಂಥ ತಾರೀಕಿನಂದು ಇಂಥ ಸ್ಥಳದಲ್ಲಿ ಇಂಥ ಯಕ್ಷಗಾನದ ಅಷ್ಟೇ ಅದರಲ್ಲಿ ಬರೆದಿರುವಂಥದ್ದು. ಅದನ್ನು ನೋಡಿ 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 ದಿನಕ್ಕೆ 2-3 ಬಾರಿ, ಮಧ್ಯದಲ್ಲಿ ಮಧ್ಯಂತರ ಊಟದ ಹೊತ್ತಿನಲ್ಲಿ ಕೂಡ ಒಮ್ಮೆ ಬಂದು ಆ ಪೋಸ್ಟರನ್ನು ನೋಡುವುದು. ಅಷ್ಟು ಗೀಳಿತ್ತು ಯಕ್ಷಗಾನದ ಬಗ್ಗೆ.
ಮತ್ತೆ ಮತ್ತೆ ಅದು ಹೆಚ್ಚಾಗ್ತಾ ಹೋಯಿತು. ಬಳಿಕ ಅಲ್ಲಿ ಹತ್ತಿರದಲ್ಲಿ ನಡುಬೊಗರು ಕಿರಿಯ ಪ್ರಾಥಮಿಕ ಶಾಲೆ ಅಂತ ಒಂದಿತ್ತು. ಅಲ್ಲಿ ಉಡುಪಿ ಹತ್ತಿರ ಪುತ್ತೂರು ಎನ್ನುವಂಥ ಒಂದು ಊರಿದೆ. ಅಲ್ಲಿನ ಮುಖ್ಯ ಅಧ್ಯಾಪಕರಾಗಿ ರಂಗಪ್ಪಯ್ಯ ಎನ್ನುವರೊಬ್ಬರು, ರಂಗಯ್ಯ ಮಾಸ್ಟರ್ ಎನ್ನುವರು ಅಲ್ಲಿಗೆ ಮುಖ್ಯ ಅಧ್ಯಾಪಕರಾಗಿ ಬಂದರು. ಅದು ಏಕೋಪಾಧ್ಯಾಯ ಶಾಲೆ. ಅವರಿಗೆ ಬಡಗುತಿಟ್ಟಿನ ಯಕ್ಷಗಾನದ ಬಗ್ಗೆ ತುಂಬ ಆಸಕ್ತಿ ಇತ್ತು. ಅವರು ಇಲ್ಲಿ ಬಂದ ಮೇಲೆ ಇಲ್ಲಿ ಕೂಡ ಯಕ್ಷಗಾನವನ್ನು ಸ್ವಲ್ಪ ಮಕ್ಕಳಿಗೆ ಬೋಧನೆ ಮಾಡುವ ಎನ್ನುವಂತಹ ಒಂದು ಕಳಕಳಿಯಿಂದ ಅವರು ಅಲ್ಲಿ ಹತ್ತಿರದಲ್ಲಿ ಕಡೇಶಿವಾಲಯ ಎನ್ನುವಂಥ ಒಂದು ಊರಿದೆ, ನೇತ್ರಾವತಿಯ ದಡದ ಆ ಕಡೆಯಲ್ಲಿ. ಅಲ್ಲಿ ಆ ಕಾಲದಲ್ಲಿ ತುಂಬ ಪ್ರಸಿದ್ಧರಾದಂಥ ಒಬ್ಬರು ಕಲಾವಿದರು ಡಿ ಸಂಜೀವತ್ತ ಅವರು ಈಗ ಕೀರ್ತಿಶೇಷರಾಗಿದ್ದಾರೆ. ಅವರನ್ನು ಕರೆಸಿ ನಮಗೆ ಒಂದು ವಾರದಲ್ಲಿ ಒಂದೆರಡು ಯಕ್ಷಗಾನ ತರಗತಿಗಳನ್ನು ಕೊಡ್ತಾಯಿದ್ರು. ಒಂದು ತರಗತಿ ಅವರು ಕೊಟ್ಟದಕ್ಕೆ ನಾವು ವಿದ್ಯಾರ್ಥಿಗಳು 50 ಪೈಸೆ ಕೊಡುವಂಥ ಕ್ರಮ ಇತ್ತು ಅವರಿಗೆ ಗುರು ಕಾಣಿಕೆ ಅಂತ. ಹಾಗೆ ನಾನು ಬಾಲ್ಯದ ಪಾಠ ಡಿ ಸಂಜೀವ ಎನ್ನುವರಿಂದ ಆಯಿತು. ಮತ್ತು ಹಾಗೆ ಬೆಳೀತಾ ಬೆಳೀತಾ ಮುಂದೆ ಹೋಯಿತು. ಪ್ರಾಥಮಿಕ ಶಿಕ್ಷಣ ಮುಗಿಯಿತು. ಪ್ರೌಢಶಾಲೆ ಅಲ್ಲಿ ಇಲ್ಲ, ನಮ್ಮ ಊರಿನಲ್ಲಿ ಪ್ರೌಢಶಾಲೆ ಆವಾಗ ಗಗನಕುಸುಮ. ನಾವು ಪ್ರೌಢಶಾಲೆ ನೋಡಬೇಕಿದ್ರೆ 23 ಕಿಲೋಮೀಟ್ರ್ ದೂರದ ಬಂಟ್ವಾಳಕ್ಕೆ ಬರಬೇಕು, ಇಲ್ಲದಿದ್ದರೆ ನೇತ್ರಾವತಿ ನದಿ ದಾಟಿ ಮಾಣಿ ಎನ್ನುವಂಥ ಒಂದು ಊರಿದೆ, ಅಲ್ಲಿಗೆ ಬರಬೇಕು. ಇದು ಎರಡು ಕೂಡ ಕಷ್ಟ ಸಾಧ್ಯವಾದ್ದು. ಹೊಳೆ ದಾಟಿ ಬರುವಂಥದ್ದು ಮಾಣಿಗೆ, ಬಸ್ಸಿನ ವಾಹನ ವ್ಯವಸ್ಥೆ ಇಲ್ಲದಂಥ ಬಂಟ್ವಾಳಕ್ಕೆ ಹೋಗೋದು. ನನ್ನ ವಿದ್ಯೆಯು ಪ್ರೌಢ ಹಂತಕ್ಕೆ ಹೋಗುವಂತಹ ಸ್ಥಿತಿ ಇರಲಿಲ್ಲ. ಆವಾಗ ನನ್ನ ಅಕ್ಕ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನ ಬಾಳುಪೇಟೆ ಎನ್ನುವಲ್ಲಿ, ಅಲ್ಲಿ ಹತ್ತಿರದಲ್ಲಿ ಅವರ ಮನೆ, ಅವರ ಮೂಲಕ ಅಲ್ಲೊಂದು ಪ್ರೌಢ ಶಿಕ್ಷಣವನ್ನು ಪಡೆಯುವಂಥ ಅವಕಾಶ ಆಯಿತು. ಅಲ್ಲಿ ಕೂಡ ಆ ಶಾಲೆಯಿಂದ ಸ್ವಲ್ಪ ದೂರದಲ್ಲಿ ಬಾಗೆ ಎನ್ನುವಂಥ ಊರಿದೆ. ಅಲ್ಲಿ ಒಬ್ಬರು ನಮ್ಮ ಊರಿನವರು ಮುಖ್ಯ ಅಧ್ಯಾಪಕರಾಗಿದ್ದುಕೊಂಡು ಅಲ್ಲಿನ ಯುವಕರನ್ನು ಒಟ್ಟು ಮಾಡಿ ಯಕ್ಷಗಾನ ಸಂಘಟನೆ ಮಾಡಿ ವರ್ಷಕ್ಕೆ ಒಂದು ಬಾರಿ ವಾರ್ಷಿಕೋತ್ಸವ ಯಕ್ಷಗಾನ ಮಾಡೋದು, ಪ್ರಮುಖ ಪಾತ್ರಧಾರಿಗಳನ್ನು ಊರಿಂದಲೇ ಕರೆಸುವುದು, ಹಾಗೆಲ್ಲ ಆಗ್ತಿತ್ತು. ಅಲ್ಲಿನ ಪರಿಚಯ ಆಯಿತು ನನಗೆ. ನಾನು ಅಲ್ಲಿಗೆ ಹೋದೆ. ಒಂದು ಪಾತ್ರ, ಸಣ್ಣ ಪಾತ್ರ ಇತ್ತು. ಆ ದಿವಸ ಅನಿವಾರ್ಯವಾಗಿ ನಾನು ಪ್ರಮುಖವಾದ ಸ್ತ್ರೀ ಪಾತ್ರವನ್ನು ಮಾಡುವಂಥ ಸಂದರ್ಭ ಬಂತು. ಅದು ಮಾಡಿದಾಗ ಜನರಿಗೆ ತುಂಬ ಪರಿಣಾಮ ಕೊಟ್ಟಿತ್ತು. ಪರಿಣಾಮವಾಗಿ ನನಗೆ ಬೇಷಗಿರಿ ಸಿಕ್ಕಿತು. ಅದು ಏನಾಯ್ತಂದರೆ, ನನ್ನಲ್ಲಿ ಹುದುಗಿದಂಥ ಯಕ್ಷಗಾನದ ಆ ಆಸಕ್ತಿ ಅದು ದುಪ್ಪಟ್ಟಾಯಿತು. ಯಕ್ಷಗಾನವೇ ಇದಕ್ಕಿಂತ ಪರಮೋಚ್ಚವಾದ ಇನ್ನೊಂದು ಯಾವುದು ಇಲ್ಲ ಎನ್ನುವಂಥ ಭಾವನೆ ಆವಾಗ ನನಗೆ ಅಂಕುರಿಸಿತು. ರಜೆಯಲ್ಲಿ ನಾನು ಊರಿಗೆ ಬಂದೆ. ದಿನಪತ್ರಿಕೆ ಉದಯವಾಣಿಯಲ್ಲಿ ಒಂದು ಪ್ರಕಟಣೆ ಬಂದಿತ್ತು. ಧರ್ಮಸ್ಥಳ ಶ್ರೀ ವೀರೇಂದ್ರ ಹೆಗ್ಡೆಯವರು ನಡೆಸಿದಂತಹ ಲಲಿತ ಕಲಾ ಕೇಂದ್ರ ಯಕ್ಷಗಾನ ನಾಟ್ಯ ತರಬೇತಿ, ಅಲ್ಲಿಗೆ ಅರ್ಜಿ ಕೊಟ್ಟು ಆಸಕ್ತರು ಬರ್ಬೋದು ಸಂದರ್ಶನಕ್ಕೆ ಅಂತ ಇತ್ತು. ಅದನ್ನು ನೋಡಿ ನಾನು ಕೂಡ ಅರ್ಜಿ ಕೊಟ್ಟೆ. ಅಲ್ಲಿ ಹೋಗಿ 50 ಮಂದಿಯಷ್ಟು ಅಲ್ಲಿ ಅಭ್ಯರ್ಥಿಗಳು ಬಂದಿದ್ದರು. ಅಲ್ಲಿಗೆ ಬೇಕಾದ್ದು ಒಟ್ಟು 10 ಮಂದಿ ಮಾತ್ರ. ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನು ಇದು ಎಂಥದ್ದು ಇಂಟರ್ವ್ಯೂ, ನಮ್ಮಲ್ಲಿ ಎಷ್ಟು ಯಕ್ಷಗಾನದ ಬಗ್ಗೆ ನಮಗೆ ಗೊತ್ತಿದೆ, ಏನಾದರೂ ಬಾಲಪಾಠ ಉಂಟಾ ಅಂತ ಕೇಳೋದಕ್ಕಾಗಿ ರಾಮಾಯಣ ಮಹಾಭಾರತವನ್ನು ಓದಿಸುವುದು, ನಮ್ಮ ಕಂಠ ಹೇಗಿದೆ ಅಂತ ಅದೊಂದು ಪರೀಕ್ಷೆ. ಮತ್ತು ಏನಾದರೂ ಕುಣಿತ ಗೊತ್ತಿದ್ದರೆ ಕುಣಿದು ತೋರಿಸಬೇಕು, ಅದನ್ನು ನೋಡಿ ಅದಕ್ಕೆ ತೀರ್ಪುಗಾರರಾಗಿ ಅಲ್ಲಿ ನಮಗೆ ಅಂಕ ಕೊಡುವವರಿದ್ದಾರೆ. ಆ 10 ಮಂದಿ ಬೇಕಾದ್ದು, 8 ಮಂದಿ ಆಯ್ಕೆ ಆಯಿತು. 9ನೇ ವ್ಯಕ್ತಿಯಾಗಿ ನಾನು ಆಯ್ಕೆ ಆದೆ. ಆ ವರ್ಷ 9 ಮಂದಿ ಮಾತ್ರ ಶಿಕ್ಷಣ ಪಡೆಯುವಂಥ ಅವಕಾಶ ಧರ್ಮಸ್ಥಳದಲ್ಲಿ ಆಯಿತು. ಆಮೇಲೆ ಯಕ್ಷಗಾನ ಸಂಚಾರ ಅಲ್ಲಿಂದ ಆರಂಭ. ನೋಡಿ, ಆರಂಭದಲ್ಲಿ ಯಕ್ಷಗಾನ ಎನ್ನುವುದು ಇದೊಂದು ಸಮುದ್ರ, ಆಳವಾದ ಸಮುದ್ರ, ವಿಸ್ತಾರವಾದ ಸಮುದ್ರ, ಇದರ ಅಳತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ತರಬೇತಿ ಪಡೆಯುವಾಗ ಒಂದು ಪಾತ್ರ ನಿರ್ವಹಣೆ ಮಾಡಿದೆ, ಅದು ಯಶಸ್ಸಾಯಿತು. ಅದು ಹೇಗೆ ಯಶಸ್ಸಾಯ್ತು ಅಂದರೆ ಅದರ ಬಗ್ಗೆ ನಾವು ಮತ್ತೆ ಮತ್ತೆ ಅದನ್ನು ಬಾಯಿಪಾಠ ಮಾಡಿಯೋ ಆ ಕುಣಿತವನ್ನು ಮತ್ತೆ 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 ಮಾಡಿ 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 ಸ್ವಲ್ಪ ಕರಗತ ಆಗಿ ಪ್ರದರ್ಶನ ಮಾಡೋದು. ಯಕ್ಷಗಾನ ಮೇಳಕ್ಕೆ ಹೋದಾಗ ಹಾಗಲ್ಲ, ಅದು ಆರಂಭದಿಂದಲೇ ಮಕ್ಕಳಿಗೆ ಶಿಕ್ಷಣ ಅಂಗನವಾಡಿ ಅಂತ ನಾವು ಯಾವುದನ್ನು ಈಗ ಹೇಳ್ತೇವೋ ಅಂಗನವಾಡಿಯಿಂದ ಕಲಿತ ಹಾಗೆ ಉಂಟು ಯಕ್ಷಗಾನ ಕೂಡ. ನಾನು ಕಟೀಲು ಮೇಳವನ್ನು ಸೇರಿದೆ ಆರಂಭದಲ್ಲಿ. ಅಲ್ಲಿ ಬಾಲಗೋಪಾಲನ ಪಾತ್ರ, ಬಾಲಗೋಪಾಲ ಅಂದರೆ ಅದು ಬಯಲಾಟದಲ್ಲಿ ಮಾತ್ರ ಇದೆ. ಯಕ್ಷಗಾನ ಆರಂಭ ಆಗಿ ಇಬ್ಬರು ಎರಡು ದೊಂದಿಗಳನ್ನು ಹಿಡ್ಕೊಂಡು ಬರೋದು, ಜೀಟಿಗೆ ಅಂತ ಹೇಳ್ತೇವೆ ನಾವು. ಅದನ್ನು ಎರಡು ಬಿಳಿ ಪ್ಯಾಂಟು ಮತ್ತು ಬಿಳಿ ಅಂಗಿ ಹಾಕಿ ಒಂದು ಉದ್ದ ನಾಮ, ಈಗಲೂ ಕಟೀಲು ಮೇಳದಲ್ಲಿ ಆ ಪರಂಪರೆ ಇದೆ. ಆ ಪಾತ್ರವನ್ನು ಮಾಡಿದವ ನಾನು. ಅಲ್ಲಿಂದ ಆರಂಭಗೊಂಡಿತು. ಆಮೇಲೆ ಹಂತ ಹಂತವಾಗಿ ಬೇರೆ ಬೇರೆ ಪಾತ್ರವು ನನ್ನ ರಂಗದಲ್ಲಿ ನನ್ನ ಯಾವುದು ಕಲಾ ನೈಪುಣ್ಯತೆ ಏನುಂಟ, ನಾನು ಕೊಡುವಂಥ ನನಗೆ ಕೊಟ್ಟಂಥ ಪಾತ್ರವನ್ನು ಹೇಗೆ ನಿರ್ವಹಣೆ ಮಾಡ್ತೇನೆ, ಇದು ಭಾಗವತರು ನೋಡಿಕೊಂಡು ನನ್ನ ಪಾತ್ರವನ್ನು ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆ ಮಾಡ್ತಾ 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 ಹಾಗೆ ಪಾತ್ರ ಹಂಚೋಣ ಅದು ಭಾಗವತರಿಗೆ ಬಿಟ್ಟದ್ದು. ಭಾಗವತರು ಯಾವ ನಿರ್ಣಯ ಕೈಗೊಳ್ತಾರೆ ಅಂದರೆ, ಒಂದು ಸಣ್ಣ ಪಾತ್ರವನ್ನು ಕೊಟ್ಟಾಗ ಅವನು ನಿರ್ವಹಣೆ ಹೇಗೆ ಮಾಡ್ತಾನೆ, ಪ್ರಸ್ತುತಿಪಡಿಸುವುದು ಹೇಗೆವ, ಇದನ್ನು ನೋಡಿಕೊಂಡು ನನಗೆ ಇನ್ನೊಂದು ಪ್ರಸಂಗ ಬಂದಾಗ ಈ ಪಾತ್ರವನ್ನು ನೀವು ಮಾಡ್ಬೋದು ಅಂತ ಹೇಳಿ ಭಾಗವತರಿಗೆ ನಿರ್ಣಯ ಮಾಡಿ ಆ ಪಾತ್ರವನ್ನು ಕೊಡ್ತಾರೆ. ನಾನು ನನಗೆ ಕೊಟ್ಟಂಥ ಪಾತ್ರಕ್ಕೆ ನ್ಯಾಯ ಕೊಡಬೇಕು, ಅದು ಬೆಳವಣಿಗೆಯ ಲಕ್ಷಣ. ಕೆಲವರು ಈಗಲೂ ಇದ್ದಾರೆ ಕಟೀಲು ಮೇಳದಲ್ಲಿ. ಬಾಲ್ಯದಲ್ಲಿ ಆರಂಭದಲ್ಲಿ ಮೇಳಕ್ಕೆ ಸೇರಿದಾಗ ಉದಾಹರಣೆಗೆ ಒಂದು ದೇವಿ ಮಹಾತ್ಮೆ ಪ್ರಸಂಗದಲ್ಲಿ ಧೂಮ್ರಾಕ್ಷನ ಪಾತ್ರ ಮಾಡ್ತಿದ್ದವರು ಈಗಲೂ ಅದನ್ನೇ ಮಾಡುವವರಿದ್ದಾರೆ, ಅದು ಮುಂದೆ ಹೋಗುವುದಿಲ್ಲ. ಹಾಗೆ ಹಂತ ಹಂತವಾಗಿ ಪೌರಾಣಿಕ ಪ್ರಸಂಗದ ನನಗೆ ಪರಿಚಯ ಆಯಿತು ಕಟೀಲು ಮೇಳದಲ್ಲಿ.
ನಮಗೆ ಫ್ರೀಯೇ ಇಲ್ಲ ನೋಡಿ. ಯಕ್ಷಗಾನ ಪೂರ್ತಿ ರಾತ್ರಿ ಆಗುವಂಥದ್ದು. ಅದು ಡೇರೆ ಮೇಳದಲ್ಲಿ ನನ್ನದು ಪ್ರಮುಖ ಪಾತ್ರ ಅಂತ ಇದೆ. ಯಾವುದೇ ಪ್ರಸಂಗ ಬರಲಿ ಅದರಲ್ಲಿ ನನ್ನ ಹೆಚ್ಚಾಗಿ ನನಗೆ ಖಳನಾಯಕನ ಪಾತ್ರ, ಪ್ರತಿನಾಯಕ ಅಂತ ಹೇಳ್ತಾರೆ, ಖಳನಾಯಕ ಅಂತ ಹೇಳ್ತಾರೆ, ಆ ಪಾತ್ರವನ್ನು ನನಗೆ ಹಂಚೋದು. ಸಾಧಾರಣ ಒಂದು 11 ಗಂಟೆಯಿಂದ ಬೆಳಿಗ್ಗೆ ಮಂಗಲ ಆಗುವಲ್ಲಿವರೆಗೆ ನನ್ನ ಪಾತ್ರ ಇರ್ತದೆ. ಕೊನೆಗೆ ಖಳನಾಯಕನ ಸಾವಾಗ್ತದೆ ಅಲ್ಲಿ, ಮತ್ತು ಮಂಗಲ ಕ್ರಮ ಹಾಗೆ. ಹಗಲಲ್ಲಿ ಕೃಷಿ ಕಾರ್ಯವನ್ನು ನನ್ನ ಹೆಂಡತಿ, ಮದುವೆಯಾದ ಬಳಿಕ ಹೆಂಡತಿ ಅದನ್ನು ನಿರ್ವಹಣೆ ಮಾಡಿಕೊಂಡು ಕೆಲಸದವರಲ್ಲಿ ಮಾಡಿಸಿಕೊಂಡು ನಾನು ಏನು ಮಾರ್ಗದರ್ಶನ ಕೊಡ್ತೇನೋ ಅದನ್ನು ಮಾಡಿಸಿಕೊಂಡು ಹೋಗ್ತಾಯಿದ್ವು. ಅದರ ಜೊತೆಯಲ್ಲಿ ಸಾರ್ವಜನಿಕ ವಿಚಾರದಲ್ಲಿ ನಾನಿದ್ದೇನೆ. ಸಂಘ, ಸಂಸ್ಥೆ, ರಾಜಕೀಯ ಸಂಘಟನೆ ಇತ್ಯಾದಿ. ನನ್ನ 24 ಗಂಟೆಯೂ ನನಗೆ ಸಾಲದಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ, ಈಗಲೂ ಮಾಡ್ತಾ ಇದ್ದೇನೆ. ಬಿಡುವು ಎನ್ನುವುದಿಲ್ಲ. ನೀವು ಅದನ್ನು ಪ್ರಶ್ನೆ ಯಾವುದು ಅಂತ ಕೇಳಿದರೆ ತುಂಬ ಇದೆ, ತುಂಬ ಇದೆ. ನಾವು ಕಲಾವಿದರು, ನಾನು ಕಲಾವಿದ ಎನ್ನುವುದಕ್ಕೊಂದು ವ್ಯಾಖ್ಯಾನ ಹೀಗೆ ಕೊಡ್ತೇನೆ. ವೇಷಧಾರಿಗಳು ಎಲ್ಲೂ ಸಿಗ್ತಾರೆ, ಯಾರ ಮುಖಕ್ಕೂ ಬಣ್ಣ ಹಚ್ಚಿದರೆ ಅವರು ವೇಷಧಾರಿಗಳಾಗ್ತಾರೆ. ಕಲಾವಿದರು ಹಾಗಾಗೋದಿಲ್ಲ. ಕಲಾವಿದ ಆಗಬೇಕಿದ್ರೆ ಪರಿಶ್ರಮ ಬೇಕು, ತ್ಯಾಗ ಬೇಕು, ಸಿದ್ಧಿಯಾಗಬೇಕು, ಕಲೆಯನ್ನು ಸಿದ್ಧಿ ಮಾಡಿಕೊಳ್ಬೇಕು. ಅವು ಮಾತ್ರ ಕಲಾವಿದರಾಗೋದು. ಕಲಾವಿದ ಅಂತ ಹೇಳಿದ ಮೇಲೆ ಕೆಲವರು ನಾನೊಂದು ಇಂಥ ಪಾತ್ರವನ್ನು ಮಾಡ್ತೇನೆ ಅಂದರೆ ಅದೇ ಪಾತ್ರವನ್ನು ಮಾಡೋದು, ಬೇರೆ ಹಿಂದೆ ಮುಂದೆ ಬೇರೆ ಯಾವುದನ್ನು ಮಾಡೋದಕ್ಕೆ ಅವನು ತಯಾರಾಗೋದು. ಅವ ಕಲಾವಿದ ಆಗುವುದಿಲ್ಲ. ಕಲಾವಿದ ಅಂತ ಅವನನ್ನು ಕರೀಲೇಬಾರ್ದು. ನಾನು ಹೇಳೋದು ಯಾವ ಪಾತ್ರವನ್ನು ಕೊಟ್ಟರೆ ಅವನು ನಿರ್ವಹಣೆ ಮಾಡಬೇಕು. ವ್ಯತ್ಯಾಸ ಇರ್ಬೋದು, ಹೆಚ್ಚು ಕಡಿಮೆ ಆಗಿರ್ಬೋದು. ಎಲ್ಲ ಪಾತ್ರವನ್ನು ಮಾಡೋದಕ್ಕೆ ಯಾರು ಸಿದ್ಧ ಬದ್ಧರಾಗಿರ್ತಾನೋ ಅವ ಕಲಾವಿದ. ನಾನು ಇದೇ ಪಾತ್ರವನ್ನು ಮಾಡ್ತೇನೆ ಬಿಟ್ಟು ಬೇರೆ ಯಾವುದು ಮಾಡೋದಿಲ್ಲ ಅಂತ ಹೇಳಿದರೆ ಅವನನ್ನು ಪರಿಪೂರ್ಣ ಕಲಾವಿದ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನನಗೆ ಇಂಥದ್ದೇ ಪಾತ್ರ ಕೊಡಿ ಅಂತ ನಾನು ಈ ತನಕ ಕೇಳಿದ್ದಿಲ್ಲ. ಪ್ರೇಕ್ಷಕರು, ಸಂಘಟಕರು, ಮೇಳದ ಭಾಗವತರು, ಮೇಳದ ಯಜಮಾನ ಅವರು ವಿಮರ್ಶೆ ಮಾಡಿ ಇಂಥ ಪಾತ್ರ ಮಾಡಿ ಇಂಥ ನಮ್ಮ ಒಂದು ಸಂಪ್ರದಾಯ ಇದೆ ಯಕ್ಷಗಾನ ಇದರಲ್ಲಿ. ಆ ದಿನದ್ದು ಅವತ್ತೇ ಪಟ್ಟಿ ಮಾಡೋದು, ಯಾವ ಕಲಾವಿದರಿಗೆ ಯಾವ ಪಾತ್ರ ಅಂತ. ಆ ಪಟ್ಟಿಯಲ್ಲಿ ಯಾವುದಾಗ್ತಾರೋ ಅದು ಸುಪ್ರೀಂ, ಅದನ್ನು ಪ್ರಶ್ನೆ ಮಾಡಲಿಕ್ಕಿಲ್ಲ. ಏನಾದ್ರು ನನಗೆ ಆ ಸಮಾಧಾನ, ಅದರಲ್ಲಿ ನನಗೆ ಆ ಸಂದರ್ಭ ಅದು ನನಗೆ ಅನುಕೂಲವಾಗಿಲ್ಲ, ಅಲ್ಲಿ ನನ್ನ ಪಾತ್ರ ಚಿತ್ರಣಕ್ಕೆ ಅದು ಆ ಸನ್ನಿವೇಶ ತೊಡಕಾಗ್ತದೆ. ಮುಗಿದ ಮೇಲೆ ಭಾಗವತರಲ್ಲಿ ಯಜಮಾನರಲ್ಲಿ ಗಮನಕ್ಕೆ ಕೊಟ್ಟು ಏನೋ ತಿದ್ದುಪಡಿ ಇದ್ದರೆ ಮರುದಿವಸ ಮಾಡೋದು.
ಬೇಕಾಗ್ತದೆ. ಯಕ್ಷಗಾನದ ಚೌಕಟ್ಟು ಹೀಗೆ ಅಂತ ಇದೆ. ರಾಮನ ಹೆಂಡತಿ ಸೀತೆ, ಅದರಲ್ಲಿ ವ್ಯತ್ಯಾಸ ಮಾಡಲಿಕ್ಕಿಲ್ಲ. ಹಾಗಂತ ಹೇಳಿ ಅದಕ್ಕೆ ಹಿಂದೆ ಮುಂದೆ ಸ್ವಲ್ಪ ಏನಾದರೂ ಸೇರಿಸುವಂಥದ್ದಿದ್ದರೆ ಕಲಾವಿದರಿಗೆ ಅವರಿಗೆ ಸ್ವಾತಂತ್ರ್ಯ ಇದೆ. ಅದು ಲೋಪ ಆಗಬಾರ್ದು, ಅದರಿಂದ ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು, ಲೋಪ ಆಗಬಾರ್ದು, ಕತೆಗೆ ದೋಷ ಆಗುವ ಹಾಗೆ ಆಗಬಾರ್ದು. ನನ್ನ ಸಂಭಾಷಣೆಯಿಂದ ಅದು ಪರಿಣಾಮಕಾರಿಯಾಗಿ ಆ ಸಂದರ್ಭಕ್ಕೆ ಅದು ಅವಶ್ಯಕತೆ ಇದೆ ಅಂತ ಹೇಳಿದರೆ ಕಲಾವಿದ ಸ್ವತಂತ್ರವಾಗಿರ್ಬೋದು. ನಾಟಕದ ಹಾಗೆ ಅವ ಮುಂದೆ ಎಲ್ಲ ಬಾಯ್ಪಾಠ ಮಾಡಿಕೊಂಡು ಅಧ್ಯಯನ ಮಾಡಿಕೊಂಡು ಹಾಗೆ ಹೋಗುವುದಲ್ಲ. ಯಕ್ಷಗಾನ ಕಲಾವಿದ ಅಲ್ಲೇ ಅವನಿಗೆ ಪ್ರತ್ಯುತ್ಪನ್ನ ಮತಿ ಬೇಕು. ಎದುರಾಳಿ ಏನನ್ನು ಪ್ರಶ್ನೆ ಮಾಡ್ತಾನೆ ತಕ್ಷಣ ಅದಕ್ಕೆ ಉತ್ತರ ಕೊಡಬೇಕು, ಪೂರಕವಾದ್ದು ಉತ್ತರ ಏನೂ ಕೊಡುವುದಲ್ಲ. ಇದು ಕಲಾವಿದನಲ್ಲಿ ಇರಬೇಕಾದಂಥ ಅರ್ಹತೆಗಳು. ಆ ಸಂದರ್ಭಕ್ಕೆ ಯಾವುದು ಉತ್ತಮ, ಯಾವುದು ಪರಿಣಾಮಕಾರಿ, ಯಾವುದು ಜನರಿಗೆ ತಟ್ತದೆ. ಪ್ರೇಕ್ಷಕರು ನಾನಾ ಅಭಿರುಚಿಯವರು ಇರ್ತಾರೆ. ಕೆಲವರು ಹಾಸ್ಯ ಬೇಕು ಅಂತ ಅದನ್ನೇ ಅಪೇಕ್ಷೆ ಪಡುವವರಿದ್ದಾರೆ. ಇನ್ನು ಕೆಲವರು ಒಳ್ಳೆಯ ವಿಚಾರಗಳು ಬೇಕು, ಇನ್ನು ಕೆಲವರು ಸಂಸ್ಕೃತ ಪೂರಿತವಾದಂತಹ ಶಬ್ದಾರ್ಥಗಳು ಬೇಕು. ನಾನಾ ರೀತಿಯ ಪ್ರೇಕ್ಷಕರು ಇರ್ತಾರೆ. ಎಲ್ರಿಗೂ ಒಬ್ಬನೇ ಎಲ್ಲವನ್ನು ಕೊಡಲಿಕ್ಕೆ ಆಗುವುದಿಲ್ಲ. ಈಗ ಉದಾಹರಣೆಗೆ ದೊಡ್ಡ ದೊಡ್ಡ ಆ ಯಕ್ಷಗಾನದ ಆಸ್ತಿಗಳು ಯಾರು, ಶೇಣಿ ಗೋಪಾಲಕೃಷ್ಣ ಭಟ್ರು ಇರ್ಬೋದು, ತೆಕ್ಕಟ್ಟೆ ಆನಂದ ಮಾಸ್ತರ್ ಇರ್ಬೋದು, ಸಾಮಗರಂಥವ್ರು ಇರ್ಬೋದು, ಕುಂಬಳೆ ಸುಂದರರಾಯರಂಥವ್ರು ಇರ್ಬೋದು. ಅವರಲ್ಲಿ ಯಕ್ಷಗಾನದಲ್ಲಿ ಕುಣಿದು ತೋರಿಸುವವರಲ್ಲ. ಯಕ್ಷಗಾನ ಅಂದರೆ ಕುಣಿತವೂ ಬೇಕು, ಅವು ಪರಿಪೂರ್ಣ ಕಲಾವಿದರಾಗಬೇಕು, ಕುಣಿತವೂ ಬೇಕು, ಮಾತು ಬೇಕು, ಅಭಿನಯ ಬೇಕು, ಮತ್ತು ಅಭಿವ್ಯಕ್ತಿ ಮಾಡುವಂತಹ ಸಾಮರ್ಥ್ಯ ಬೇಕು. ಅವ ಮಾತ್ರ ಕಲಾವಿದ. ಈಗ ಎಲ್ಲರಲ್ಲಿ ಎಲ್ಲವೂ ಇರುವುದಿಲ್ಲ. ಈಗ ನನ್ನಲ್ಲಿ ವಾಕ್ಚಾತುರ್ಯ ತುಂಬ ಬೇಕು, ಶೇಣಿಯವರಾಗಿ ಮಾತಾಡಬೇಕು ಅಂತ ಹೇಳಿದರೆ ನನ್ನಿಂದ ಅಸಾಧ್ಯ ಇಲ್ಲ. ನಮ್ಮಲ್ಲಿ ಎಲ್ಲವೂ ಚೌ ಚೌ, ಯಾವುದು ಬೇಕು ಸ್ವಲ್ಪ ಸ್ವಲ್ಪ, ಯಾವುದು ಕಡಿಮೆಯಾಗದೆ ಅಧಿಕವಾಗದೆ ಆ ಸ್ವರೂಪದಲ್ಲಿ ನನ್ನ ಸಮಾಜ ಗುರುತಿಸಿದೆ.